Good morning guys, welcome back to my YouTube channel. Already ಏಳು ಗಂಟೆ ಆಗ್ಯದ ಆ್ಯಂಡ್ ಗಣಪತಿ ಹಬ್ಬ ಅದ ಇವತ್ತು. ಸೊ ಪೂಜೆ ಎಲ್ಲ ಮಾಡ್ಬೇಕಂತ ಅಂದ್ಕೊಂಡಿನಿ. ಫಸ್ಟ್ ರೂಮ್ ಕ್ಲೀನಿಂಗಿಂತ ಸ್ಟಾರ್ಟ್ ಮಾಡೋಣ. ಈಗ ವ್ಯಾಕ್ಯೂಮ್ ಮಾಡಿ ಮನೆ ಒರೆಸ್ತೀನಿ.
शंकर लाल चढ़ायो अच्छा गजमुख को, लाल विराजे सुत गौरी हर को। हाथ लिए गुड़ लड्डू साईं सुरवर को, महिमा कहे न जाए लागत हो पद को। जय देव जय देव। भाव भक्ति से कोई शरणागत आवे, संतत संपत्ति सब ही भरपूर पावे। ऐसे तुम महाराज।
गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि.
ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಆ್ಯಂಡ್ ಇಲ್ಲಿ ಜರ್ಮನಿನಾಗಿದ್ದು ಗಣೇಶ ಚತುರ್ಥಿ ಭಾಳ ಮಿಸ್ ಮಾಡತ್ತೀನಿ. ಊರ್ನಾಗಿತ್ತಂತಂದ್ರೆ ಫುಲ್ ಕಾಲ್ನಿದಾಗೆಲ್ಲ ಪೂಜಾ ಆಗ್ತಿತ್ತು, ಎಲ್ಲರ ಮನೆಗೆ ಹೋಗಿ ಬರ್ತಿದ್ದೆ. ಎಲ್ಲರ ಮನ್ಯಾಗ ಹೆಂಗೆ ಹೆಂಗೆ ಗಣಪತಿ ಡೆಕೋರೇಷನ್ ಮಾಡ್ಯಾರ, ಪೂಜೆ ಹೆಂಗೆ ಮಾಡ್ಯಾರ ಅಂಥೇಳೆಲ್ಲ ನೋಡ್ಕೊಂಬರಕ್ಕೆ ಹೋಗ್ತಿದ್ದೆ. ಅದೆಲ್ಲ ಭಾಳ ಮಿಸ್ ಆಗತ್ತದ. ಆಬ್ವಿಯಸ್ಲಿ ಅಬ್ರಾಡ್ನಾಗಿದ್ದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಂಗಿಲ್ಲ ಇಂಡಿಯಾ ಟೈಪೇ ಫಂಕ್ಷನ್ಸ್ ಆರ್ ಫೆಸ್ಟಿವಲ್ಸ್ ಮಾಡೋಕ್ಕಾಗ್ಬೇಕು ಅಂತೇಳಿ. ನಾನು ಅದಕ್ಕೆ ನಮ್ಮ ಮನ್ಯಾಗ ಒಂದು ಸಣ್ಣ ಗಣಪತಿ ಇತ್ತು, ಇಂಡಿಯಾ ಅಂತ ಒಂದು ಸಣ್ಣ ಗಣಪತಿ ತಂದಿದ್ದೆ. ಅದು ಇಟ್ಕೊಂಡು ಸ್ವಲ್ಪ ಸ್ಮಾಲ್ ಚಿಕ್ಕ ಪೂಜಾ ಮಾಡೀನಿ. ಇವತ್ತು ಸಂಜೆಗೆ ಒಂದು ಕಡೆ ಇನ್ವೈಟ್ ಮಾಡ್ಯಾರ, ಅಲ್ಲಿ ಅದು ಅಟೆಂಡ್ ಆಗೋಕೆ ಹೋಗ್ಬೇಕಂತ ಅಂದ್ಕೊಂಡಿನಿ. ಹಾಂ, ನನ್ನ ಪೂಜಾ ನೋಡಿರ್ತೀರಿ ಯಾ. ಆ್ಯಂಡ್ ನೈವೇದ್ಯನೂ ಮಾಡ್ಬೇಕಂಥೇಳಿ ಮೋದಕ್ ಮಾಡ್ಬೇಕಂತಿತ್ತು ನನ್ಗೆ. ಬಟ್ ಮೋದಕ್ ಒಂದು ಮೂರು ಮೂರು ಮಾಡಿದೆ. ಅದಾದ್ಮೇಲೆ ನಂಗೆ ಅದು ಶೇಪ್ ಕೊಡೋಕೆ ಬರತ್ತಿದ್ದಿದ್ದಿಲ್ಲ ಅಷ್ಟು ಕರೆಕ್ಟಾಗಿ. ಅದಕ್ಕೆ ಉಳ್ದಿದ್ದೆಲ್ಲ ಕಡುಬು ಮಾಡಿದೆ, because ನಮ್ಮ ಕಡೆ ನಾವು ಕಡುಬು ಮಾಡ್ತೀವಿ ಗಣಪತಿಗೆ ಯಾವಾಗೂ. ನೈವೇದ್ಯ ತೋರಿಸ್ತೀನಂತ ನಿಮ್ಗೆ. ಸೊ ಕಡುಬು ಆ್ಯಂಡ್ ಮೋದಕ್ ಆ್ಯಂಡ್ ಇದು ಏನಪ್ಪ, ಇದು ಬೂಂದಿ ಲಡ್ಡು, ಬೂಂದಿ ಲ ಇದು ಬೂಂದಿ ಲಡ್ಡು. ಆ್ಯಕ್ಚುಲಿ ಬೂಂದಿ ಲಡ್ಡು ಮಾಡೋಕ್ಕೆ ಹೋಗಿದ್ದೆ, ಬಟ್ ಅದು ಎಣ್ಣೆ ಜಾಸ್ತಿ ಹಿರ್ಕೊಂಡ್ಬಿಟ್ಟಿತ್ತು. ಆ್ಯಂಡ್ ಮಿಕ್ಸರ್ನಾಗ ಹಾಕ್ನಾಗ ಮಿಕ್ಸರ್ನಾಗ ಹಾಕಿದ್ಮೇಲೆ ಅದು ಭಾಳ ಫೈನ್ ಪೇಸ್ಟ್ ಆಗೋಯಿತು. ಅದಕ್ಕೆ ಅದು ಬೂಂದಿ ಬೂಂದಿ ಟೈಪ್ ಬರೋಕ್ಕಾಗಲಿಲ್ಲ. ಬಟ್ ಸ್ಟಿಲ್ ಬೂಂದಿ ಲಡ್ಡು ಅಂತಲೇ ಹೇಳ್ತೀನಿ ನಾನು ಎಲ್ಲರಿಗೂ. ಸುಮ್ಮ ಸಣ್ಣ ಒಂದು ಪೂಜೆ ಮಾಡೀನಿ. ಸೊ ಇಷ್ಟೇ ಇಷ್ಟ ಸಣ್ಣದೊಂದು ಪೂಜಾ. ನನ್ನ ಕ್ಯೂಟ್ ಛೋಟು ಗಣಪತಿ. ಇವತ್ತು ಕಡುಬು ಮಾಡೋ ಮುಂದ್ರೆ ನಂಗೆ ರಿಯಲೈಸ್ ಆಯಿತು, ನಮ್ಮ ಮನ್ಯಾಗ ಮಮ್ಮಿ ಮಾಡ್ಬೇಕಂತಂದ್ರೆ ಇಷ್ಟು ಅಷ್ಟು ದೊಡ್ಡ ಕೆಲಸ ಏನಲ್ಲ ಅಂತ ಅನಿಸ್ತಿತ್ತು. ಬಟ್ ಡೆಕೋರೇಷನ್ ಹಿಡ್ಕೊಂಡು ಸಾಮಾನು ತರೋದಾಯಿತು, ಕಡುಬು ಮಾಡಿ, ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ವೀಟ್ಸ್ ಮಾಡಿ, ಅಡುಗೆ ಮಾಡಿ, ಎಲ್ಲ ರೆಡಿ ಮಾಡಿ ಒಬ್ಬರೇ ಮಾಡ್ತಿದ್ರು ಮಮ್ಮಿ. ನಾವಾಗ ಹೆಲ್ಪು ಮಾಡ್ತಿರ್ಲಿಲ್ಲ, ಬರೀ ರೆಡಿಯಾಗಿ ಕುಂದಿರ್ತಿದ್ದೆ ಅಷ್ಟೇ. ಆ್ಯಂಡ್ ಈಗೆಲ್ಲ ನಾ ಒಬ್ಬಾಕಿನೇ ಒಂದು ಟೈಪ್ ಆಫ್ ಸ್ವೀಟ್ ಮಾಡೋಕ್ಕೆ ಇಷ್ಟು ದಣದಿನಿ. ನಂಗೆ ರಿಯಲೈಸ್ ಆಗತ್ತದ finally that it is not easy ಒಬ್ರಿಗೆ ಅಷ್ಟೆಲ್ಲ ಮಾಡೋಕೆ. ಬಟ್ ಎಷ್ಟು ವರ್ಷದಿಂದ ನಮ್ಮ ಪೇರೆಂಟ್ಸ್ ಎಲ್ಲ ಮಾಡ್ಕೊಂಡು ಹೊಂಟಾರ. So gratitude, I am grateful for it. And ಈಗ ಒಂದು ಒಂದು ಹೊಸ ಕಂಟ್ರಿಗೆ ಬಂದು ಇಂಡಿಪೆಂಡೆಂಟಾಗಿ ಫೈನಲಿ ಎಲ್ಲ ಹಬ್ಬ ಲೈಕ್ ನಾವೇ ನಾವಾಗ ನಾವೇ ಎಲ್ಲ ಮಾಡತ್ತೀವಿ ಅಂತಂದ್ಮೇಲೆ ಅದೊಂದು ಖುಷಿನೇ ಬೇರೆ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಇವತ್ತು ನಾ ಸಣ್ಣ ಪೂಜೆ ಮಾಡಿದ್ರೂ ನಂಗೆ ಭಾಳ ಖುಷಿ ಆಗತ್ತದ ಮನ್ಸು ಒಳಗೆ ದ್ಯಾಟ್ ಅಷ್ಟೆಲ್ಲ ಕಷ್ಟಪಟ್ಟು ನಾವು ಮಾಡೀನಿ. ಕಡುಬು ರೆಡಿ ಮಾಡೋದಾಯಿತು, ಮೋದಕ್ ರೆಡಿ ಮಾಡೋದಾಯಿತು. ನಿನ್ನೆ ನೈಟಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದು ನಾನು ಮೋದಕ್ ಮಾಡೋಕೆ. ನನ್ನ ಫ್ರೆಂಡ್ ಆ್ಯಕ್ಚುಲಿ ಒಂದು ಕಡೆ ಇನ್ವೈಟ್ ಮಾಡಿದರು ನನ್ನ ಫ್ರೆಂಡ್ಗೆ. ಸೊ ಅವ್ರ ಸಲಕ್ಕೆಲ್ಲನೂ ಮೋದ. ಮತ್ತು ಇಲ್ಲಿ ನಮ್ಮ ಸಲಕ್ಕೆ ಅಂಥೇಳಿ ಲೈಕ್ ಇವತ್ತು ನಾ ನಮ್ಮ ಕಡೆ ಒಂದು ನನ್ಗೆ ಒಂದು ಕಡೆ ಇನ್ವಿಟೇಷನ್ ಬಂದೈತಿ, ಅಲ್ಲಿ ಕಡುಬು ಮತ್ತು ಲಡ್ಡು ತೊಗೊಂಡು ಹೊಂಟೀನಿ. ಸೊ ಅದೆಲ್ಲ ಮಾಡೋ ಮುಂದೆ ನಂಗೆ ರಿಯಲೈಸ್ ಆಯಿತು, like it is worth it, it ಖುಷಿನೇ. At the end of the day ದೇವ್ರ ಸೆಲೆಕ್ಟ್ ಮಾಡತ್ತೀವಿ, ನಮ್ಮ ಮನ್ಸು ಶಾಂತಿ ಸೆಲೆಕ್ಟ್ ಮಾಡತ್ತೀವಿ ಅಂತ ಅನಿಸ್ತದ. ಸೀರೆ ಎಲ್ಲ ಉಟ್ಕೋಬೇಕಂತ ಹೇಳಿ ಪ್ಲ್ಯಾನ್ ಮಾಡೀವಿ. Like proper tradition traditional attire ಹಾಕೊಂಡು ರೆಡಿ ಆಗಮಂತ ಅನ್ಕೊಂಡೀನಿ. ಆ ಪ್ಲೇಸಿಗೆ ಹೋದ್ಮೇಲೆ ನಾವು ವ್ಲಾಗ್ ಮಾಡೋಕೆ ಆಗಂಗಿಲ್ಲ ಅಂತ ಅನ್ಸ್ತದ, because ಅಲ್ಲೆಲ್ಲ ಲೈಕ್ ಎಲ್ಲ ನಾರ್ತ್ ಇಂಡಿಯನ್ ಫ್ರೆಂಡ್ಸ್ ಅದಾರ ಆ್ಯಂಡ್ ಅವ್ರಿದ್ರೆ ನಾ ಸ್ವಲ್ಪ ಶೈ ಆಗ್ತೀನಿ ಕ್ಯಾಮ್ರಾ ಓಪನ್ ಮಾಡಿ ಮಾತಾಡೋಕೆ. ಅದಕ್ಕೆ I don't think so ಅದನ್ನೆಲ್ಲ ನಾ ವ್ಲಾಗ್ ಮಾಡ್ತೀನಿ, ಬಟ್ ಪ್ರಾಬಬ್ಲಿ ಒಂದು ಎರಡು ಕ್ಲಿಪ್ಸ್ ತೊಗೊಳ್ತೀನಿ ಅಷ್ಟೇ. ಯಾ.
देवा श्री गणेश देवा श्री गणेश देवा श्री गणेश देवा श्री गणेश।
ಲೌಕರ್ಯ.
ಗಣಪತಿ ಬಪ್ಪ, ಗಣಪತಿ ಬಪ್ಪ.